ಸುಮ್ಮನೆ ಕಾಫಿ ಕುಡಿತಿದ್ಯಾ? ಕುಡಿ. ಹೇಳಿ ನಿಂಗೆ.
ಹೋಮ್ವರ್ಕ್ ಮಾಡಿ ಹೋಗು ಅಂತ ತಾನೇ. ಹಾಯ್ ಗೈಸ್, ನಮಸ್ಕಾರ ಎಲ್ಲರಿಗೂ. Welcome back to my new vlog. So hope ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತು ನಾನು ಈ ವ್ಲಾಗ್ನ ಸಂಜೆಯಿಂದ ಶುರು ಮಾಡ್ತಾಯಿದ್ದೀನಿ. ಸೊ ಅಥರ್ವ ಆಟ ಆಡೋಕ್ಕೆ ಹೋಗಿದ್ದಾನೆ. ಅವನಿಗೆ ಈಗ ವೆಕೇಷನ್ ಇರೋದ್ರಿಂದ ಸ್ಕೂಲಲ್ಲಿ ಅವನಿಗೆ ಪ್ರಾಜೆಕ್ಟ್ ಮಾಡೋದಕ್ಕೆ ಹೇಳಿದ್ದಾರೆ. ಸೊ ಹಾಗಾಗಿ ಮೋಹನ್ ಅವನಿಗೆ ಹೆಲ್ಪ್ ಮಾಡ್ತಾರೆ. ಆಲ್ರೆಡಿ ಅವರು ಸ್ಟಾರ್ಟ್ ಮಾಡಿದ್ದಾರೆ. ಅಂದರೆ ಟೀಚರ್ಸ್ಗೆ ನ್ಯೂ ಇಯರ್ ಗ್ರೀಟಿಂಗ್ಸ್ನ ಪೋಸ್ಟ್ ಮಾಡಬೇಕು ಸ್ಕೂಲ್ ಅಡ್ರೆಸ್ಗೆ. ಸೊ ಆ ಥರ ಪ್ರಾಜೆಕ್ಟ್ ಕೊಟ್ಟಿದ್ದಾರೆ. ಮಕ್ಕಳಿಗೆ ಒಂದು ಈ post box, post man, post office ಒಂದು ಕಾನ್ಸೆಪ್ಟ್ ಗೊತ್ತಾಗಲಿ ಅಂತಂತ ಒಂದು ಮೇಯ್ನ್ ರೀಸನ್ಗೆ ಅವ್ರು ಈ ಥರ ಪ್ರಾಜೆಕ್ಟ್ ಕೊಟ್ಟಿದ್ದಾರೆ. ಸೊ ಇನ್ನು ಅಥರ್ವ ಬರ್ತಿದ್ದಂಗೆ ಅದಕ್ಕೆಲ್ಲ ಕಲರಿಂಗ್ ಮಾಡಿ ಏನು ವರ್ಡಿಂಗ್ಸ್ ಬರಿಬೇಕೋ ಮೋಹನ್ ಹೇಳ್ಕೊಡ್ತಾರೆ. So actually Mohan already start ಮಾಡಿದ್ದಾರೆ, ನಿಮಗೂ ತೋರಿಸ್ತೀನಿ ಬನ್ನಿ. ಓಕೆ, ಅವನಿಗೆ ಬಲೂನ್ಸ್ ಎಲ್ಲ ಈ ಕಡೆ ಶೀಟಲ್ಲಿ ಡ್ರಾ ಮಾಡಿದ್ದಾರೆ. ಅವ್ನು ಬಂದು ಕಲರಿಂಗ್ ಮಾಡ್ತಾನೆ. ಇನ್ನು ಈ ಕಡೆ ಫೋರ್ ಲೈನ್ಸ್ ಎಲ್ಲ ಡ್ರಾ ಮಾಡಿದ್ದಾರೆ. ಅವ್ನು ಬಂದು ಇದರಲ್ಲಿ ವರ್ಡಿಂಗ್ಸ್ ಏನು ಹೇಳ್ಕೊಡ್ತಾರೋ ಅದನ್ನು ಬರೀತಾನೆ. ಅವ್ನ ಹ್ಯಾಂಡ್ ರೈಟಿಂಗಲ್ಲೇ ಇರಬೇಕು. ಸೊ ಹಾಗಾಗಿ ಮೋಹನ್ ಎಲ್ಲ ರೆಡಿ ಮಾಡಿಕೊಡ್ತಾ ಇದ್ದಾರೆ. ಯಾವಾಗ ಪೋಸ್ಟ್ ಮಾಡ್ತೀರಾ? ಹ್ಞೂ, ಯಾವಾಗ ಪೋಸ್ಟ್ ಮಾಡ್ತೀರಾ?
ಗೊತ್ತಿಲ್ಲ.
ಗೊತ್ತಿಲ್ವಾ? ಗೊತ್ತಿಲ್ಲ ಅಂದರು. ನೋಡೋಣ, ಇದು ಯಾವಾಗ ಕಂಪ್ಲೀಟ್ ಆಗುತ್ತೋ ಆವಾಗ ಹೋಗಿ ಅವನನ್ನು ಕರ್ಕೊಂಡು ಪೋಸ್ಟ್ ಮಾಡಿಸೋದು. ಏನಾದರೂ ನನ್ನ ವ್ಲಾಗಲ್ಲಿ ಮಾತಾಡ್ರಿ.
ಸುಮ್ಮನೆ ಕಾಫಿ ಕುಡಿತಿದ್ಯಾ? ಕುಡಿ.
ಓ, ಇದೇನಾ? ನೀವು ಒಂದು ಸತಿನೂ ಮಾತಾಡಿಲ್ಲ. ಹ್ಞೂ, ಏನಾದರೂ ಮಾತಾಡಿ.
ತೋರು ಮನೆ.
ಹ್ಞೂ, ಮಾತಾಡಲ್ವಾ? ತುಂಬ ಬ್ಯುಸಿ ಆಗ್ಬಿಟ್ಟಿದ್ದಾರೆ, ಹಾಗಾಗಿ ಮಾತಾಡಲ್ಲ ಅಂತೆ.
ಅಥರ್ವ ಮಧ್ಯಾಹ್ನ ಆಟ ಆಡೋಕ್ಕೆ ಹೋದವನು ಇನ್ನೂ ಬಂದಿಲ್ಲ. ಅಂದರೆ ಇಲ್ಲೇ ಮುಂದಗಡೆ ಮನೆ ಹತ್ರ ಆಟ ಆಡ್ಕೊತಾ ಇದ್ದಾನೆ, ಊಟ ಮಾಡ್ಕೊಂಡು ಹೋದವನು. ಸೊ ಈಗ ಮೋಹನ್ ಹೋಗಿದ್ದಾರೆ ಕರ್ಕೊಂಬರೋಕ್ಕೆ. ಆಟ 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 ಅಂದರೆ ಆ್ಯಕ್ಚುಲಿ ವೆಕೇಷನ್ಗೆಲ್ಲ ಊರಿಗೆ ಹೋಗ್ತಾ ಇದ್ದಾರೆ ನಮ್ಮ ಬಿಲ್ಡಿಂಗಲ್ಲಿ. ಸೊ ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ಆಟ ಆಡೋಣ ಅಂತ ಅಂದ್ಬಿಟ್ಟು ಅವ್ರ ಮನೇಲೇ ಇದ್ದಾನೆ. ಸೊ ಮೋಹನ್ ಹೋಗಿದ್ದಾರೆ ಕರ್ಕೊಂಬರೋಕ್ಕೆ. ನೋಡೋಣ ಅವ್ರು ಕರೆದ ತಕ್ಷಣ ಬರ್ತಾನೋ ಇಲ್ವೋ. ಓ ಬಂದರೆ ಸರ್?
ಯಾವ ಗೇಮ್ ಆಡ್ತಿದ್ದ ಕೇಳು.
ಏನು ಆಟ ಆಡ್ತಿದ್ಯಾ? ಏನು ಆಟ ಆಡ್ತಿದ್ಯಾ?
ಯಾವ ಆಟ ಹೇಳು.
ಸೆಟ್ ಆಟನಾ?
ಹೇಳು
ಇಲ್ಲ, ಗೊತ್ತಿಲ್ಲ.
ಮತ್ತೆ
ಹೇಳು.
ಗೊತ್ತಿಲ್ಲ.
ಗೊತ್ತಿಲ್ಲದೆ ಏನು ಆಟ ಆಡ್ತಿದ್ದೆ? ಏನು ಹೇಳು, ಅಳ್ಬೇಡ, ಮಾತಾಡು. ಏನು ಆಟ ಆಡ್ತಿದ್ದೆ?
ಟ್ರೂತ್ ಅಂಡ್ ಡೇರ್ ಆಡ್ತಾವ್ರೆ.
ಟ್ರೂತ್ ಆ್ಯಂಡ್ ಡೇರ್ ಯಾರೋ ಹೇಳ್ಕೊಟ್ಟಿದ್ದು ಆಡಕ್ಕದು? ಹಾಂ ಅಥರ್ವಾ,
ಹಾ, ಹ್ಯಾಂಡ್ ವಾಶ್ ಮಾಡ್ಕೊಬೇಕು.
ಸ್ನಾನ ಇಲ್ಲ ಬೆಳಗಿಂದ. ಹಾಂ
ಇದು ಬಾ,
ಕರೆದ್ರೆ ಬರೋದಿಲ್ಲ, ನೋಡಿಲ್ಲ.
ಹ್ಯಾಂಡ್ ವಾಶ್ ಮಾಡು.
ಕರ್ಕೊಂಬಂದಿದ್ದಕ್ಕೆ ಸಿಟ್ಟು ನೋಡಿ ನಿಂಗೆ.
ಏನು ಹೇಳಿದೆ ನಿಂಗೆ?
ಹೋಮ್ವರ್ಕ್ ಮಾಡಿ ಹೋಗು ಅಂತ ತಾನೇ? ಹ್ಞೂ
ಇಡ ನೀನು ಫಸ್ಟು.
ಹ್ಞೂ ಹ್ಞೂ
From Atharva M R K G to B.
ನಾಳೆ ಪೋಸ್ಟ್ ಮಾಡಬೇಕಿದು, ಓಕೆನಾ?
ಹೆಂಗ್ ಬರ್ತಾ ಹೇಳ್ಕೊಡ್ತೀನಿ. ಆಯ್ತಾ? ಇರೋ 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 ತಗೋ.
ಮುಂದಗಡೆ ಫ್ರಂಟ್ ಹೆಂಗೆ ಡಿಸೈನ್ ಆಗಿದೆ. ವಾವ್,
ಹಿಂಗೆ ನೋಡಿ
ಹಂಗೆ ಮಾಡಬೇಡ, ಹಾಳಾಗತ್ತೆ.
ಕೊಡು ಸಾಕು.
ಆತಲ್ಲ
ಇರು, ತೋರಿಸ್ತೀನಿ. ಅದು ಕವರ್ ಹಾಕ್ಬೇಕಲ್ಲ ನೀನು ಇವಾಗ.
ಅಡ್ರೆಸ್ ಎಲ್ಲ ಬರಿಬೇಕಲ್ಲ ಸ್ಕೂಲ್ದು ಪೋಸ್ಟ್ ಮಾಡೋಕ್ಕೆ ನಾಳೆ.
ಏನು
ಏನದು ಬೆಲೂನ್ ಏನು ಹಂಗಾಗ್ಬಿಟ್ಟಿದೆ
ಬಲೂನ್ ಪಾಪ balloon. Love you. Happy happy birthday to you. Happy
pencil ಕೊಡು.
ನೋಡು. ಲೆಟರ್ ರೆಡಿಯಾಗಿದೆ, ನಾಳೆ ಪೋಸ್ಟ್ ಮಾಡಿಬಿಡುವ. ಓಕೆ, ಹ್ಞೂ ಬೀಳ್ತೀಯ ಇಡೀ ಕೆಳಗೆ.
ಹ್ಮ್.
ಥೂ, ಮೂತಿಗೆ ಹೊಡಿತಾನೆ ಎಂಜಲೆಲ್ಲ ಇದು ಮಾಡಿದ್ರೆ. ಏನು ಊಟ ಮಾಡಿಸ್ಲಾ?
ನನಗೆ ಕೊಡು.
ಊಟ ಮಾಡು,
ಕೊಡು.
ಊಟ ಮಾಡು. ಏನು ಬೇಕು ನಿಂಗೆ?
ಕೊಡು.
ಏನು ಬೇಕು?
ಕೊಡು.
ಏನೂ ಇಲ್ಲ.
ಪಾಪಂಕೆ.
ಇದು ಊಟದ ಟೈಮ್, ನೀ ಊಟ ಮಾಡಬೇಕು ನೀನು.
ಪಾಪಂಕೆ. ಪಾಪ. ಪಾಪ. ನನಗೆ ಕೊಡು.
ಊಟ ಮಾಡತ್ತವ.
ಬೆಳಗ್ಗೆ ಮಧ್ಯಾಹ್ನ ಊಟ ಮಾಡಿದ್ದು ಎಷ್ಟೊತ್ತಾಗಿತ್ತು?
ಅಕ್ಕ ಮನೆಯ.
ಹಾಂ.
ಏನು ತಿಂದತ್ತವ?
ದೋಸೆ, ಇಡ್ಲಿ, ಸಾಂಬಾರ್, ಚಟ್ನಿ ಚಟ್ನಿ.
ಸೊ ಎಸ್ ಗೈಸ್, ನೇನೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ರಾತ್ರಿ. ಸೊ ಹಾಗಾಗಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ತಿಂಡಿ ಎಲ್ಲ ಆಯಿತು. ಅಥರ್ವಂಗೆ ಚಪಾತಿ ಮತ್ತು ಪೀನಟ್ ಬಟರ್ ರೋಲ್ ಮಾಡಿಕೊಟ್ಟೆ, ಅವನದು ತಿಂಡಿ ಆಯಿತು. ಇನ್ನು ಹೇಳಿದ್ನಲ್ಲ ಲೆಟರ್ ಪೋಸ್ಟ್ ಮಾಡೋಕ್ಕೆ ಹೋಗ್ಬೇಕಂತ. ಸೊ ಇಲ್ಲೇ ಮನೆಗೆ ಹತ್ರನೇ ಇದೆ ಪೋಸ್ಟ್ ಆಫೀಸು, ಅಲ್ಲಿಗೆ ಹೊರಟಿದ್ದೀವಿ. ಸೊ ಅಲ್ಲಿಗೆ ಹೋದ್ಮೇಲೆ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಫಸ್ಟು ಸ್ಟಿಕ್ ಇರುತ್ತೆ. ಇದು ಗಮ್ಮು. ಅಯ್ಯೋ, ಗಮ್ಮು ಇಲ್ಲ ನನಗೆ.
ಹ್ಞೂ
ಇದೇನು?
ಮುಟ್ಬೇಡದು, ಇದಾಗುತ್ತೆ ಕೈ.
ಏನಿದು?
ಹ್ಞೂ.
ಅಲ್ಲಿ ಅಂಟಿಸಿ ಆ ಸೈಡ್, ಆ ಸೈಡಲ್ಲಿ ನೀಟಾಗಿ ಅಂಟಿಸಿ. ಇರು ಇರು, ಹಾಕಿ ಪೋಸ್ಟ್ ಮಾಡಿ.
ಬಿಡು. ಹ್ಞೂ, ಬಾ. ಬಾ ಬಾ ಬನ್ನಿ ಸರ್. ಚದುರ್ಸ್ಕೊಡ್ತೀರಾ ಸರ್?
ಹ್ಞೂ, ಜಾಕ್ ಫ್ರೂಟಾ? ಓ, ಎಷ್ಟೊಂದಿದೆ ನೋಡಿ ಜಾಕ್ ಫ್ರೂಟು. ಬಾ.